ದೇವರ ನಾಮಕ್ಕೆ ಸ್ತೋತ್ರ. ದೇವರು ನಿಮಗೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 11ನೇ ವಚನ. ಮಗನೇ, ಯೆಹೋವನ ಶಿಕ್ಷೆಯನ್ನು ತಾತ್ಸಾರ ಮಾಡಬೇಡ, ಆತನು ನಿನ್ನನ್ನು ಗದರಿಸುವಾಗ ಬೇಸರಗೊಳ್ಳಬೇಡ.
ಮಗನೇ,
ತಂದೆಯು ತನ್ನ ಮುದ್ದು ಮಗನನ್ನು ಗದರಿಸುವಂತೆ ಯೆಹೋವನು ತಾನು ಪ್ರೀತಿಸುವವನನ್ನೇ ಗದರಿಸುತ್ತಾನೆ.
ಆಮೇನ್, ಹಲ್ಲೆಲೂಯಾ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ನಿಮ್ಮನ್ನು ಪ್ರೀತಿಸ್ತಾನ, ಪ್ರೀತಿಸಿ ನಿಮಗೊಂದು ಬುದ್ಧಿ ಜ್ಞಾನವನ್ನು ಕೊಡಕತ್ತಾನ. ಆಮೇನ್, ಹಲ್ಲೆಲೂಯಾ. ಬುದ್ಧಿ ಜ್ಞಾನವನ್ನು ಕೊಡುವಾಗ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಬೇಸರಗೊಳ್ಳಬಾರ್ದು. ಏನನ್ನ ದೇವರ ಜಲ್ದಿ ಪ್ರಾರ್ಥನೆ ನೆರವೇರಿಸವಲ್ಲ, ಏನನ್ನ ಹಂಗಂದ್ರೆ ಬೇಸರಗೊಳ್ಳಬಾರ್ದು. ಹಲ್ಲೆಲೂಯಾ. ಏನನ್ನ ಬಯಕತ್ತನ, ಏನನ್ನ ಅನ್ನಕತ್ತನ, ದೇವರು ಬೈತಾನ, ಗದರ್ಸ್ತಾನ, ಗದರ್ಸ್ತಾನ. ಇಲ್ಲಿ ವಾಕ್ಯದಾಗ ಏನ್ ಬರೆಯಲ್ಪಟ್ಟದ? ಗದರ್ಸ್ತಾನ. ಹಲ್ಲೆಲೂಯಾ. ಬೇಜಾರ್ ಮಾಡ್ಕೋಬ್ಯಾಡ್ರಿ, ಬೇಸರಗೊಳ್ಳಬೇಡ್ರಿ. ದೇವರು ನಿಮ್ಗೆ ಬುದ್ಧಿ ಜ್ಞಾನ ಕೊಡಕತ್ತಾನ. ಮಗನೇ, ಯೆಹೋವನ ಶಿಕ್ಷೆವು ಮಾಡಬೇಡ.
ತಾತ್ಸಾರ ಮಾಡಬೇಡ.
ಹಲ್ಲೆಲೂಯಾ. ದೇವರ ಕಡೆಗೆ ಗಮನ ಕೊಡು. ದೇವರ ಏನಂತಾನ ಅದ್ರ ಕಡೆಗೆ ಕಿವಿ ಕೊಡು. ದೇವರು ಬಿ ನಿನ್ನ ಕಡೆಗೆ ಕಿವಿ ಕೊಟ್ಟಾನ, ನೀನು ದೇವರ ಕಡೆಗೆ ಕಿವಿ ಕೊಡು. ಬೇಸರಗೊಳ್ಳಬೇಡ. ದೇವರನ್ನ ಪ್ರಾರ್ಥನೆ ಮಾಡು, ನಿರಾಶೆ ಆಗಬೇಡ. ಮುದ್ದು ಮಗನನ್ನು ಏನ್ ಮಾಡ್ತಾನ? ಪ್ರೀತಿಸ್ತಾನ, ಗದರ್ಸ್ತಾನ. ಪ್ರೀತಿ ಮಾಡಿದವರಿಗೆ ಗದರ್ಸಕ ಅಕ್ಕಾದ. ಪ್ರೀತಿನೇ ಮಾಡ್ಲಿಲ್ಲ ಅಂದ್ರೆ ಗದರ್ಸ, ಯಾರಿಗ್ ಗದರ್ಸಂತೆ? ನನ್ನ ದೇವರು ನನಗೆ ಪ್ರೀತಿ ಮಾಡ್ತಾನ, ನನಗೆ ಗದರ್ಸಕತ್ತಾನ. ಹಲ್ಲೆಲೂಯಾ. ನಾನು ಎಲ್ಲಿಂದ ದಾರಿ ತಪ್ಪಿದ್ನಂದ್ರೆ ದೇವ್ರಂತ ನಂಗಲ್ಲ ಹಿಂಗಲ್ಲ ಅಂತ ಗದರ್ಸ್ತಾನ. ಒಂದೊಂದು ಪ್ರಾರ್ಥನಾ ಜಲ್ದಿ ಕೇಳಲ್ಲ, ಗದರ್ಸ್ತಾನ ಅಂತ ತಿಳ್ಕೋಬೇಕು. ಪ್ರಾರ್ಥನಾ ನೆರವೇರ್ಸಲ್ಲ ಅಂದ್ರೆ ಗದರ್ಸಕತ್ತಾನ, ಸಿಟ್ಟಿಗೇರೇನಂತ ತಿಳ್ಕೋಬೇಕು. ನಾವು ಲೋಕದ ಕಡೆಗೆ ಜ್ಞಾನ ಬಿಟ್ಟು ದೇವರ ಕಡೆಗೆ ಜ್ಞಾನ ಕೊಟ್ಟರೆ ದೇವರು ಪ್ರೀತಿಸ್ತಾನ ನಮಗ. ಯಾರು ನಮಗ ಪ್ರೀತಿಸಕತ್ತಾರ ದೇವರು, ಆತ ನಮ್ಗೆ ಇಷ್ಟಪಟ್ಟು ಪ್ರೀತಿಸ್ತಾನ. ದೇವರಿಗೆ ಸ್ತೋತ್ರ. ಆತನೇ ಗದರ್ಸಕ್ ಅಕ್ಕಾದ. ಸುಮ್ ಸುಮ್ನೆ ಯಾರು ಬಂತ ಅವರಿಗೆ ಗದರ್ಸಂತಂದ್ರೆ ಯಾರಿಗ್ ಗದರ್ಸಂದಿ? ನಿಮ್ಮನ್ನ ಗದರ್ಸಕ್ ಅಕ್ಕಾದ ದೇವರಿಗೆ. ಯಾಕಂದ್ರೆ ನಿನಗೆ ಪ್ರೀತಿಸ್ತಾನ, ನಿನಗೆ ಇಷ್ಟ ಪಡ್ತಾನ, ನಿನಗ ದೇವರು ಪ್ರೀತಿಸಿ ಕೇಸಿ ಒಂದು ಬುದ್ಧಿ ಜ್ಞಾನ ಕೊಡ್ತಾನ. ಹಲ್ಲೆಲೂಯಾ. ಯಾರು ಬಂತ ಅವರಿಗೆ ನಾವ್ ಏನು ಹೇಳಕ್ ಬರಲ್ಲ. ದೇವರು ಅವ್ರಿವ್ರಿಗೆ ಹೇಳಕ್ ಬರಲ್ಲ. ಯಾರಿಗ್ ಪ್ರೀತಿಸ್ತಾನ? ದೇವರ ಮಕ್ಕಳಿಗೆ ಪ್ರೀತಿಸ್ತಾನ. ಯಾರಿಗೆ ಪ್ರೀತಿಸ್ತಾನ? ದೇವರ ಮಗನಿಗೆ ಪ್ರೀತಿಸ್ತಾನ. ಯಾರಿಗ್ ಪ್ರೀತಿಸ್ತಾನ? ಪ್ರಾರ್ಥನಾ ಮಾಡೋರಿಗೆ ಪ್ರೀತಿಸ್ತಾನ. ಯಾರಿಗ್ ಪ್ರೀತಿಸ್ತಾನ? ವಾಕ್ಯ ಅನುಸಾರವಾಗಿ ನಡೆಯೋರಿಗೆ ಪ್ರೀತಿಸ್ತಾನ. ಯಾರಿಗೆ ಪ್ರೀತಿಸ್ತಾನ? ನಿಮ್ಮನ್ನ ನಮ್ಮನ್ನ ಪ್ರೀತಿಸ್ತಾನ. ಪ್ರೀತಿ ಮಾಡುವಾಗ ಏನೋ ನಾವು ತಪ್ಪು ಮಾಡಿದ್ರೆ ದೇವರು ಗದರಿಸ್ತಾನ. ಪ್ರೀತಿ ಮಾಡ್ತಾನ ದೇವರು, ನಮ್ಗೆ ಇಷ್ಟ ಪಡ್ತಾನ. ನಾವ್ ಎಲ್ಲೇನ ತಪ್ಪು ಮಾಡಿದ್ರೆ ಗದರ್ಸ್ತಾನ.
ಹಾಲೆಲೂಯ. ಬೇಸರ ನಾವ್ ಏನ್ ಮಾಡ್ಬೇಕು? ಬೇಜಾರಾಗ್ಬಾರ್ದು, ಬೇಜಾರಾಗ್ಬಾರ್ದು ಆ ವಿಷಯಕ್ಕಾಗಿ. ದೇವರು ನಮ್ಮೊಟ್ಟಿಗೆ ಮಾತಾಡ್ತಾ ಇಲ್ಲ, ಬೇಜಾರಾಗ್ಬಾಡ್ರಿ. ನಿಮ್ಮೊಟ್ಟಿಗೆ ಮಾತಾಡ್ತಾನ, ನಿಮ್ಮ ಸಂಗಡಾನ. ದೇವರು ನಮ್ಮನ್ನ ಪ್ರಾರ್ಥನೆ ಕೇಳ್ತಾ ಇಲ್ಲ, ಬೇಜಾರಾಗ್ಬಾಡ್ರಿ. ದೇವರು ನಿಮ್ಮ ಪ್ರಾರ್ಥನೆ ಖಂಡಿತ ಕೇಳ್ತಾನ. ಕ್ಷಣ ಮಾತ್ರ ಕೈ ಬಿಟ್ಟಿರ್ತಾನಂತ, ಪರ್ಮನೆಂಟ್ ಕೈ ಬಿಡೋ ದೇವರಲ್ಲ, ಕ್ಷಣ ಮಾತ್ರ ಬಿಟ್ಟಿರ್ತಾನ. ಹಾಲೆಲೂಯ. ನಿಮ್ಮ ಪ್ರಾರ್ಥನೆ ಕೇಳವಲ್ಲ ಅಂತ ತಿಳ್ಕೊಬ್ಯಾಡ್ರಿ. ನಿಮ್ಮ ಪ್ರಾರ್ಥನೆ ದೇವರು ಕೇಳಕತ್ತಾನ. ಬೇಸರಗೊಳ್ಳಬಾಡ್ರಿ, ತಾಳ್ಮೆಲಿಂತ ಇರ್ರಿ. ದೇವರು ನಿಮ್ಮನ್ನು ಪ್ರೀತಿಸ್ತಾನ. ಮಗನೇ, ದೇವರು ನಿನಗೆ ಇಷ್ಟ ಪಡ್ತಾನ. ಮಗಳೇ, ನಿನ್ನ ದೇವರು ನಿನಗೆ ಇಷ್ಟ ಪಡ್ತಾನ, ನಿನಗೆ ಪ್ರೀತಿಸ್ತಾನ. ಅಲ್ಲೆಲೂಯ. ನಿನ್ನ ಕೆಲ್ಸ ಆಗವಲ್ದು, ನನ್ನ ಸಭೆಗೆ ಬರೋರು, ಚರ್ಚಿಗೆ ಬರೋರು ಹೊಸ ಜನರಿಗೆ ಕೆಲ್ಸ ಆಕತ್ತಾವ, ನಮ್ಗ ಪ್ರಾರ್ಥನೆ ಕೇಳವಲ್ಲ, ನಮ್ ಕೆಲ್ಸ ಆಗವಲ್ದು. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಅವ್ರಿಗ್ ಬಿ ದೇವರು ಪ್ರೀತಿಸ್ತಾನ, ನಿಮಗ್ ಬಿ ದೇವರು ಪ್ರೀತಿಸ್ತಾನ. ನಿಮಗೊಂದು ಉದ್ದೇಶ ಇಟ್ಟಾನ ದೇವರು, ನಿಮಗೊಂದು ಉದ್ದೇಶ ಇಟ್ಟಾನ. ಇನ್ನ ಪ್ರಾರ್ಥನೆದಾಗ ಹೆಚ್ಚು ಬೆಳೆ ಅಂತ ಉದ್ದೇಶ ಇಟ್ಟಾನ, ಇನ್ನ ಆರಾಧನೆದಾಗ ಹೆಚ್ಚು ಬೆಳೆ ಅಂತ ಉದ್ದೇಶ ಇಟ್ಟಾನ, ಇನ್ನ ವಾಕ್ಯ ತಿಳ್ಕೊ, ಇನ್ನ ವಾಕ್ಯ ಓದು ಅಂತ ಉದ್ದೇಶ ಇಟ್ಟಾನ. ಹಾಲೆಲೂಯ. ಬೇಸರಗೊಳ್ಳಿದ್ರೆ ಏನ್ ಸಿಗಲ್ಲ, ಬೇಜಾರಾಗ್ಬೇಡ. ನೀನ್ ಬೇಜಾರಾದ್ರೆ ಏನು ಲಾಭ? ಏನು ಲಾಭ ಇಲ್ಲ. ಪ್ರಾರ್ಥನಾ ಮಾಡ್ತಾ ಇರು, ಅದ್ರಾಗ ದೇವರು ನಿನಗೊಂದು ಉದ್ದೇಶ ಕೊಡ್ತಾನ. ಓಕೆ, ಇನ್ನೊಂದ್ಸರಿ ಓದ್ಕೊಳು.
ಮಗನೇ, ಯೆಹೋವನ ಶಿಕ್ಷೆಯನ್ನು ತಾತ್ಸಾರ ಮಾಡಬೇಡ. ಆತನು ನಿನ್ನನ್ನು ಗದರಿಸುವಾಗ ಬೇಸರಗೊಳ್ಳಬೇಡ. ತಂದೆಯು ತನ್ನ ಮುದ್ದು ಮಗನನ್ನು
ತಂದೆಯ ತನ್ನ ಮುದ್ದು ಮಗನನ್ನು ಗದರಿಸುವಂತೆ ಯೆಹೋವನು
ಗದರಿಸುವಂತೆ ಯೆಹೋವನು ತಾನು ಪ್ರೀತಿಸುವವನನ್ನೇ ಗದರಿಸುತ್ತಾನೆ.
ಆಮೇನ್. ಹಾಲೆಲೂಯಾ. ಯಾರಿಗ್ ಪ್ರೀತಿಸ್ತಾನ ದೇವರು? ದೇವರು ಪ್ರೀತಿಸಿದವರಿಗೆ ಗದರಿಸ್ತಾನ.
ದೇವರಿಗೆ ಸ್ತೋತ್ರ.
ನಿನಗ ನಮಗ ದೇವರು ಪ್ರೀತಿಸಕತ್ತಾನ. ಆ ಪ್ರೀತಿದಾಗ ಏನನ ಗದರಿಸಿದನಂತಂದ್ರೆ ಬೇಸರಗೊಳ್ಳಬಾರದು, ಬೇಜಾರ ಮಾಡ್ಕೋಬಾರ್ದು.
ದೇವರಿಗೆ ಸ್ತೋತ್ರ.
ಒಂದು ಪ್ರಾರ್ಥನದ ಬಲ ನಿನ್ನಲ್ಲಿ ಯಾದಂತಂದ್ರೆ, ನಿನ್ನ ದೇವರು ನಿನ್ನ ಪ್ರಾರ್ಥನೆ ಕೇಳಿ ನಿನಗೆ ಜಯ ಕೊಡಕತ್ತನ, ನೀನು ಬೇಸರಗೊಳ್ಳಬೇಡ. ನನ್ನ ದೇವರು ಕಿವಿಗಾಕ್ಯವಲ್ಲ ನನ್ನ ಪ್ರಾರ್ಥನಾ ಕಿವಿಗಾಕಕತ್ತಾನ. ನನ್ನ ದೇವರು ನನಗೆ ನೋಡವಲ್ಲನೇನು, ನೋಡ್ಲಾಕತ್ತಾನ. ನನ್ನ ದೇವರು ನನ್ನೊಟ್ಟಿಗೆ ಮಾತಾಡವಲ್ಲೇನು, ಈಗ ಆತನೇ ಮಾತಾಡಕತ್ತಾನ.
ಆಮೆನ್.
ಹಾಲೆಲೂಯ. ಆತನ ಆತ್ಮನ ಮುಖಾಂತರನೇ ಮಾತಾಡಕತ್ತಾನ. ನಾನು ನಿನ್ನ ವಿಷಯಕ್ಕಾಗಿ ಒಂದು ಉದ್ದೇಶ ಇಟ್ಟಿನ ಮಗನೇ, ನೀನು ಬೇಜಾರ ಮಾಡ್ಕೋಬೇಡ, ಮುದ್ದು ಮಗನೇ ಅಂತ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯ. ಮುದ್ದು ಮಗನಿಗೆ ಹೆಂಗ ತಂದೆ ಗದರಿಸ್ತಾನೋ, ಯೆಹೋವನು ಯಾರು ಪ್ರೀತಿಸುತ್ತಾನೋ ಅವರಿಗೆ ಗದರಿಸ್ತಾನ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯ. ಬೇಜಾರ ಮಾಡ್ಕೋಬೇಡ. ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಗವಲ್ದು, ಇಲ್ಲ ದೇವರು ಸಾಲ್ವ್ ಮಾಡಕತ್ತಾನ. ನಿನ್ನ ಬ್ಯಾನಿ ಹೋಗವಲ್ದು, ಇಲ್ಲ ದೇವರು ಬ್ಯಾನಿ ತೆಗಿಲಕತ್ತಾನ. ದೇವರು ನಿನ್ನ ಕಡೆಗೆ ನೋಡವಲ್ಲ, ಇಲ್ಲ ನೋಡ್ತಾ ಇದ್ದಾನ, ನಿನ್ನ ಸಂಗಡ ನಡೆಯಕತ್ತಾನ.
ಅಲ್ಲೆಲೂಯಾ. ಅರ್ಥ ಆಗ್ಲಕತ್ತದ?
Hallelujah.
ತಿಳಿಯಕತ್ತದೇನ್ರಿ?
Amen. Hallelujah.
ನೀವು ವಾಕ್ಯವನ್ನು ಓದಿರಿ, ನಿಮ್ಗೆ ಅನ್ಸಕತ್ತದ ನನ್ನ ಪ್ರಾರ್ಥನೆ ಕೇಳವಲ್ಲ?
Amen. Hallelujah.
ಇಲ್ಲ, ನಿನ್ನ ದೇವರು ನಿನ್ನ ಪ್ರಾರ್ಥನೆ ಕೇಳಿ ನಿನಗೆ ಉತ್ತರ ಕೊಡಕತ್ತಾನ.
Amen.
ಕೆಲವೊಂದು ಪ್ರಾರ್ಥನಾ ಲೇಟ್ ಆಗ್ತದ, ಕೆಲವೊಂದು ಪ್ರಾರ್ಥನಾ ಜಲ್ದಿ ನೆರವೇರಿಸ್ತಾನ.
Hallelujah. Amen.
Hallelujah.
Amen.
Late ಆಗೋದ್ರಾಗ ಏನದ, ದೇವರು ನಿನಗೆಲ್ಲಾ ನೆರವೇರಿಸಿ ಕೊಡ್ತಾನ. ಜಲ್ದಿ ಆಗೋದ್ರಾಗ ಏನಾದ, ಅದ್ರಾಗ ಬಿ ಜಲ್ದಿ ನೆರವೇರಿಸ್ತಾನ. ಕೆಲವೊಂದು ಉದ್ದೇಶ ಇರ್ತದ. ನಿನ್ನ ಆಲೋಚನೆ ಬೇರೆ, ದೇವರ ಆಲೋಚನೆ ಬೇರೆ. ದೇವರ ಆಲೋಚನೆ ತಕ್ಕಂತ ನಡಿ, ನಿನ್ನ ಆಲೋಚನೆ ತಕ್ಕಂತ ನಡಿಬೇಡ. ನಿನ್ನ ಆಲೋಚನೆ ತಕ್ಕಂತ ನಡೆದ್ರೆ ನಿನ್ ಬೇಜಾರಾಗ್ತದೆ. ದೇವರ ಆಲೋಚನೆ ತಕ್ಕಂತ ನಡಿ, ನಿನಗ ಬೇಜಾರಾಗೋದಿಲ್ಲ, ನೀನು ನಿರಾಶೆ ಆಗೋದಿಲ್ಲ.
Amen. Hallelujah. Hallelujah.
ದೇವರ ಆಲೋಚನೆ ತಕ್ಕಂತ ನಡಿ. ಈ ವರ್ಷ ಕೆಲಸ ಆಗ್ಲಿಲ್ಲ ಅಂದ್ರೆ ಈ ವರ್ಷ ಮುಗಿಯಕ ಬಂತು, ಹೊಸ ವರ್ಷದಲ್ಲಿ ದೇವರು ಹೊಸ ಕಾರ್ಯ ಮಾಡ್ತಾನ.
Amen.
ಅವಾಗ ನೀನು ಬೇಜಾರಾಗ್ಲಾರ್ದಂಗ್ ದೇವ್ರು ನಡ್ಸ್ಕೊಡ್ತಾನ.
Hallelujah.
ನೀನು ದೇವರ್ಲಿಂತ ದೂರ ಆಗ್ಬೇಡ, ದೇವರ ಹತ್ರ ಕೇಳು, ಯೆಹೋವನೇ ನನ್ನ ಕೆಲ್ಸ ನೆರವೇರ್ಸು, ನನ್ನ ರೋಗದಲ್ಲಿಂತ ಬಿಡುಗಡೆ ಕೊಡು, ನನಗ ಮಾಟ ಮಂತ್ರಲಿಂತ ಬಿಡುಗಡೆ ಕೊಡು, ನಾ ಬೇಜಾರಾಗಿದ್ದೀನಿ.
Amen. Hallelujah.
ದೇವರಿಗೆ ಸ್ತೋತ್ರ. ದೇವರು ನಿನ್ನನ್ನು ಪ್ರೀತಿಸ್ತಾನ, ದೇವರು ನಿನಗೆ ಇಷ್ಟಪಡ್ತಾನ, ದೇವರು ಹೊಸ ವರ್ಷದಿಂದ ಹೊಸ ಕಾರ್ಯ ಮಾಡ್ತಾನ.
Amen. Hallelujah.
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 ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ಯಾರಿಗೆ ಪ್ರೀತಿಸಕತ್ತಾನ? ದೇವರ ಮಕ್ಕಳಿಗೆ ಪ್ರೀತಿಸ್ತಾನಲ್ಲ, ನಿಮಗೆ ಪ್ರೀತಿಸ್ತಾನಲ್ಲ, ಅಥವಾ ಬೇರೆಯವ್ರಿಗೆ ಯಾರಿಗೇನ ಪ್ರೀತಿಸಕತ್ತಾನ?
Amen. Hallelujah. Hallelujah.
ನಿನ್ನ ಆಲೋಚನೆ ಸ್ವಲ್ಪ ಬೇರೆ ಅದ. ದೇವರ ಆಲೋಚನೆ ತಕ್ಕಂತ ವಾಕ್ಯದ, ದೇವರ ವಾಕ್ಯ ಏನ್ ಕೊಟ್ಟನ ಅದು ಬಿಗಿಯಾಗಿಡಿ, ಅದ್ರ ತಕ್ಕಂತ ನಡೆಯೋದು ಟ್ರೈ ಮಾಡು, ಅದ್ರ ತಕ್ಕಂತ ನಾವು ವಾಕ್ಯದ ತಕ್ಕಂತ ಪ್ರಾರ್ಥನೆ ಮಾಡು.
Amen. Amen.
ದೇವರ ಹತ್ರ ಬೇಡ್ತಾ ಇರುವಾಗ ಈ ವರ್ಷ ಕೊಡಕತ್ತಿಲ್ಲ ಅಂದ್ರೆ ಮುಂದಿನ ವರ್ಷ ಕೊಡ್ತಾನ. ಯಾಕೆ ಬೇಜಾರಾಗ್ತೀರಿ? ಯಾಕ ನಿಮ್ಮ ಮನಸ್ಸು ಕೊಲ್ಲಾಗ್ಯದ? ಕೊಲ್ಲಾದ ಮನಸ್ಸು ತೆಗೆದು ಮೃದುವಾದ ಮನಸ್ಸು ಕೊಡ್ತಾನ.
ಮೃದುವಾದ ಮನಸ್ಸು ಕೊಡ್ತಾನೆ. ಆಮೆನ್.
ತಾಳ್ಮೆ ಬೇಕು.
ಆಮೆನ್.
ಎಲ್ಲಾ ವಿಷಯಕ್ಕಾಗಿ ಏನ್ ಬೇಕು? ತಾಳ್ಮೆ ಬೇಕು. ನಮ್ಮ ತಂದೆ ಬೈದ, ಒಬ್ಬ ತಂದೆ ಮಗನ ಬೈದನಂತಂದ್ರೆ ಮಗ ತಂದೆಗೆ ಎಲ್ಲಿ ತಾಕ ಸಿಟ್ಟಿರ್ತದ? 1 ತಾಸು, 2 ತಾಸು, 3 ಅವರು. ಹಲ್ಲೆಲೂಯಾ. ಒಂದು ಸಾಯಂಕಾಲ ತನಕ.
ಹಲ್ಲೆಲೂಯಾ.
ಆಮೇಲೆ ಮನೆಗ್ ಬಂದಾಗ ಒಬ್ರಿಗೊಬ್ರು ಮಾತಾಡ್ತಾರ, ಅವ್ರ ಹತ್ರ ಪ್ರೀತಿ ಇರ್ತದ.
ಆಮೆನ್. ದೇವರಿಗೆ ಸ್ತೋತ್ರ.
ಆ ಪ್ರೀತಿ ಅವ್ರಿಗೆ ಏನಾಗ್ತದ? ಎಲ್ಲದ್ರಲ್ಲಿಂತ ಸಹಿಸ್ಕೊಂಡು ಹೋಗ್ತದ.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಅವ್ರ ಪ್ರೀತಿಲಿಂತ ಮತ್ತೆ ತಂದೆ ಮಗ ಒಂದಾಗ್ತಾರ.
ದೇವರಿಗೆ ಸ್ತೋತ್ರ.
ಅದೇ ತರ ನಿನ್ನ ದೇವರು ನಿನಗೆ ಗದರ್ಸಕತ್ತಾನಂದ್ರೆ ಬೇಜಾರ್ ಮಾಡ್ಕೋಬೇಡ, ಬೇಜಾರ್ ಮಾಡ್ಕೋಬೇಡ, ಬೇಸರಗೊಳ್ಳಬೇಡ.
ಆಮೆನ್.
ಗದ್ದರ್ಸಿ ನಿನಗ ಪ್ರೀತಿಸಕತ್ತಾನ, ಪ್ರೀತಿ ಮಾಡಿದವರಿಗೆ ಗದ್ದರ್ಸ್ತಾನ.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಪ್ರೀತಿನೇ ಮಾಡ್ಲಿಲ್ಲ ಅಂತಂದ್ರೆ ಗದರ್ಸಕ್ ಬರಲ್ಲ ಮಗಳೇ, ಪ್ರೀತಿನೇ ಮಾಡ್ಲಿಲ್ಲ ಅಂದ್ರೆ ಗದರ್ಸಕ್ ಬರಲ್ಲ ಮಗನೇ. ನಿನಗ ಪ್ರೀತಿ ಮಾಡ್ತಾನ ದೇವರು. ಒಂದು ಮಾತು ಹೇಳಕತ್ತಾನ, ದಿಡವಾಗಿ ನಿಂದ್ರು, ಮತ್ತೆ ಲೋಕಕ್ಕೆ ಹೋಗ್ಬೇಡ ಅಂತ ಒಂದು ಮಾತು ಹೇಳಕತ್ತಾನ, ಮತ್ತೆ ಆ ಕಡೆ ಹೋಗ್ಬೇಡ, ದಿಡವಾಗಿ ನಿಂದ್ರು ಅಂತ ಗದರ್ಸಕತ್ತಾನ.
ಹಲ್ಲೆಲೂಯಾ. ಆಮೆನ್. ಹಲ್ಲೆಲೂಯಾ. ಹಲ್ಲೆಲೂಯಾ.
ಮತ್ತೆ ಲೋಕದ ಕಡೆಗೆ ಹೋಗ್ಬೇಡ ಮಗನೇ, ಮತ್ತೆ ಬೀಡಿ ಸೇದಕ್ ಹೋಗ್ಬೇಡ ಮಗನೇ, ಕುಡಿಯಕ್ ಹೋಗ್ಬೇಡ ಮಗನೇ, ಗುಟ್ಕ ತಿನ್ನಕ್ ಹೋಗ್ಬೇಡ ಮಗನೇ, ತಂಬಾಕು ತಿನ್ನಕ್ ಹೋಗ್ಬೇಡ ಅಂತ ಗದರ್ಸಕತ್ತಾನ. ದಿಡವಾಗಿ ನಿಂದು ಪ್ರಾರ್ಥನದಾಗ.
ದೇವರ ಮೇಲೆ ನಂಬಿಕೆ ಇಡು, ಕರ್ತನ ಮೇಲೆ ನಂಬಿಕೆ ಇಡು, ಯೇಸುವಿನ ಮೇಲೆ ನಂಬಿಕೆ ಇಡು, ದೃಢವಾಗಿ ನಿಂದ್ರು, ಪ್ರಾರ್ಥನದಾಗ ಜಯ ಹೊಂದ್ಕೋ, ಪ್ರಾರ್ಥನದಾಗ ಗೆಲುವು ಹೊಂದ್ಕೋ.
ಆಮೆನ್. ಹಲ್ಲೆಲೂಯಾ. ದೇವರಿಗೆ
ಹಲ್ಲೆಲೂಯಾ. ನಿನ್ನ ದೇವರು ನಿನಗೆ ಗದ್ರಿಸಿದ್ರ ನಿನ್ನನ್ನು ಬಿಡಲ್ಲ. ಗದ್ರಿಸ್ಯಾನ ಅಂತಂದ್ರೆ ಪ್ರೀತಿ ಹೆಚ್ಚು ಮಾಡ್ತಾನ, ನಿನಗೆ ಜಾಸ್ತಿ ಇಷ್ಟ ಪಡ್ತಾನ, ನಿನಗೆ ಜಯ ಕೊಡ್ತಾನ, ನಿನಗೆ ಗೆಲುವು ಕೊಡ್ತಾನ.
ದೇವರಿಗೆ ಸ್ತೋತ್ರ. ದೇವರಿಗೆ ಸ್ತೋತ್ರ. ದೇವರಿಗೆ ಸ್ತೋತ್ರ. ದೇವರಿಗೆ ಸ್ತೋತ್ರ.
ನಿನ್ನನ್ನು ಪ್ರೀತಿಸ ದೇವರು ನಿನ್ನನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಲೋಕಕ್ಕೆ ಪ್ರೀತಿ ಮಾಡಿ ಇದ್ದೊಬ್ಬ ಮಗನನ್ನು ಕೊಟ್ಟಾನ. ಆ ಪರಮಾತ್ಮ ಮಗನ ಪ್ರೀತಿ ಅರ್ಥ ಮಾಡ್ಕೋ, ಆ ಪ್ರೀತಿ ನಿನ್ನನ್ನು ಪ್ರೀತಿಸ್ತಾದ.
ಆಮೆನ್.
ಹಲ್ಲೆಲೂಯಾ. ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ ಮಾಡು.
ಪರಲೋಕ ತಂದೆಯಾದ ದೇವ ಜ್ಞಾನೋಕ್ತಿಗಳು 3ನೇ ಅಧ್ಯಾಯ ಸ್ವಾಮಿ, 11ನೇ ವಚನ, ಮಗನೇ, ಯೆಹೋವನ ಶಿಕ್ಷೆಯನ್ನು ತಾತ್ಸಾರ ಮಾಡಬೇಡ, ಆತನು ನಿನ್ನನ್ನು ಗದರಿಸುವಾಗ ಬೇಸರಗೊಳ್ಳಬೇಡ.
ಯೇಸು ಪ್ರಭು ಸ್ತೋತ್ರ. ಯೇಸು ಪ್ರಭು ಸ್ತೋತ್ರ, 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 ಸ್ತೋತ್ರ,
ತಂದೆಯು ತನ್ನ ಮುದ್ದು ಮಗನನ್ನು ಗದರಿಸುವಂತೆ ಯೆಹೋವನು ತಾನು ಪ್ರೀತಿಸುವವನನ್ನೇ ಗದರಿಸುತ್ತಾನೆ ಎಂಬುದಾಗಿ ವಾಕ್ಯ ಕೊಟ್ಟಿದಪ್ಪ.
ಯೇಸು ಪ್ರಭು ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ.
ಈ ವಾಕ್ಯದ ಮುಖಾಂತರ ನಿನ್ನ ಮಕ್ಕಳೊಟ್ಟಿಗೆ ನೀನು ಮಾತಾಡಿದಕ್ಕಾಗಿ ಸ್ತೋತ್ರ.
ಯೇಸುವ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ.
ನಿನ್ನ ಪ್ರೀತಿ ಮಾಡೋರನ್ನೇ ಗದರಿಸೋದಕ್ಕಾಗಿ ಸ್ತೋತ್ರ.
ಯೇಸು ಮಸಿಯ ಸ್ತೋತ್ರ.
ನಿನ್ನ ಪ್ರೀತಿ ಒಳ್ಳೆಯ ಪ್ರೀತಿಯಾದ ಸ್ವಾಮಿ, ನಿನ್ನ ಪ್ರೀತಿಗಾಗಿ ನಾವೆಲ್ಲ ಸೋತು ಹೋಗಿವಿ ರಾಜ.
ಯೇಸು ಪ್ರಭು ಸ್ತೋತ್ರ.
ನಿನ್ನ ಪ್ರೀತಿ ಪರಲೋಕದಲ್ಲಿರುವ ನನ್ನ ತಂದೆ, ಆ ಕಲ್ವಾರಿ ಮೇಲೆ ಸ್ವಾಮಿ ನಿನ್ನ ಪ್ರೀತಿ ಸತ್ಯವಾದದ್ದು, ನಿತ್ಯವಾದದ್ದು.
ಯೇಸು ಪ್ರಭು ಸ್ತೋತ್ರ. ಯೇಸು ಪ್ರಭು ಸ್ತೋತ್ರ.
ನಿನ್ನ ಪ್ರೀತಿ ಸ್ವಾಮಿ ರಕ್ತ ಸುರಿಸಿದ ಪ್ರೀತಿ, ಪ್ರಾಣ ಕೊಟ್ಟಂತ ಪ್ರೀತಿ ಸ್ವಾಮಿ. ನಿನ್ನ ಪ್ರೀತಿಗಾಗಿ ನಾವು ಕೋಟಿ ಕೋಟಿ ಸ್ತೋತ್ರ ಹೇಳ್ತಾ ಇದೀವಿ. ನಿನ್ನ ಪ್ರೀತಿಗಾಗಿ ನಾವು ಸ್ತೋತ್ರ ಹೇಳ್ತಾ ಇದೀನಪ್ಪ. ನಿನಗೆ ಕೋಟಿ ಕೋಟಿ ಸ್ತೋತ್ರ. ಯೇಸುವಿನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕ ತಂದೆ, ಆಮೇನ್.
ಆಮೇನ್. Praise the Lord, praise the Lord.